ನೀವೇನಾದರೂ ಬಿಗಿನರ್ ಟ್ರೇಡರ್ ಆಗಿದ್ದು ಟ್ರೇಡಿಂಗಲ್ಲಿ ಲಾಸನ್ನು ಮಾಡ್ಕೊಳ್ತಾ ಇದ್ರಿ ಅಂತಂದರೆ ನಾನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋ ಪಾಯಿಂಟನ್ನು ಫಾಲೋ ಮಾಡೋದ್ರ ಮೂಲಕ ನಿಮ್ಮ ಟ್ರೇಡಿಂಗನ್ನು ಇಂಪ್ರೂವ್ ಮಾಡ್ಕೊಳ್ಬೋದು, ನಿಮ್ಮ ಟ್ರೇಡಿಂಗ್ ಲಾಸನ್ನು ಕಡಿಮೆ ಮಾಡ್ಕೊಳ್ಬೋದು. ಹಾಗಿದ್ರೆ ಬನ್ನಿ ಯಾವ ಪಾಯಿಂಟನ್ನು ನಾವು ಫಾಲೋ ಮಾಡೋದ್ರ ಮೂಲಕ ನಮ್ಮ ಟ್ರೇಡಿಂಗನ್ನು ಇಂಪ್ರೂವ್ ಮಾಡ್ಕೊಳ್ಬೋದು ಅನ್ನೋದನ್ನು ನೋಡೋಣ. ಸೊ ಮೊದಲನೇ ಪಾಯಿಂಟ್ ಇರುವಂಥದ್ದು ಕ್ವಿಕ್ ರಿವಾರ್ಡ್ ಅಥವಾ ಕ್ವಿಕ್ ಅರ್ನಿಂಗ್ನ ಎಕ್ಸ್ಪೆಕ್ಟೇಷನನ್ನು ನಾವು ಇಟ್ಕೊಳ್ಬಾರ್ದು. ಸ್ಟಾಕ್ ಮಾರ್ಕೆಟ್ಗೆ ಎಂಟರ್ ಆಗುವಾಗ ಮೆಜಾರಿಟಿ ಪೀಪಲ್ ಏನು ಮಾಡ್ತಾರೆ, ನಾನು ಕ್ವಿಕ್ಕಾಗಿ ಹಣವನ್ನು ಸ್ಟಾಕ್ ಮಾರ್ಕೆಟಲ್ಲಿ ಗಳಿಸ್ಬೋದು ಎನ್ನುವಂಥ ಒಂದು ಎಕ್ಸ್ಪೆಕ್ಟೇಷನನ್ನು ಇಟ್ಕೊಂಡು ಸ್ಟಾಕ್ ಮಾರ್ಕೆಟ್ಗೆ ಎಂಟರ್ ಆಗ್ತಾರೆ. ಬಟ್ ರಿಯಾಲಿಟಿಯಲ್ಲಿ ಬೇರೆ ಇರುತ್ತೆ. ಹಾಗಾಗಿ ನಾವು ಕ್ವಿಕ್ ರಿವಾರ್ಡ್ ಅಥವಾ ಕ್ವಿಕ್ ಅರ್ನಿಂಗ್ನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಸ್ಟಾಕ್ ಮಾರ್ಕೆಟಲ್ಲಿ ಎಂಟರ್ ಆಗಬಾರ್ದು, ಸ್ಟಾಕ್ ಮಾರ್ಕೆಟಲ್ಲಿ ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡಬಾರ್ದು. ಸ್ಟಾಕ್ ಮಾರ್ಕೆಟಲ್ಲಿ ಓವರ್ ನೈಟ್ ಹಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸ್ಟಾಕ್ ಮಾರ್ಕೆಟಲ್ಲಿ ಹಣವನ್ನು ಮಾಡಬೇಕು ಅಂತೇಳಿ ಒಂದಷ್ಟು ಟೈಮ್ ಬೇಕಾಗುತ್ತೆ, ಒಂದಷ್ಟು ಎಫರ್ಟನ್ನು ಹಾಕಬೇಕಾಗುತ್ತೆ. ಸೊ ಹಾಗಾಗಿ ನೀವೇನಾದರೂ ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡ್ತಾ ಇದ್ರಿ ಅಂತಂದರೆ ಕ್ವಿಕ್ ಅರ್ನಿಂಗ್ನ ತಲೆಯಿಂದ ತೆಗೆದು ಹಾಕಿ. At least next one year one and half year ನಾನು ಏನು ಅರ್ನಿಂಗ್ ಮಾಡೋದಿಲ್ಲ ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ನನ್ನ ಕ್ಯಾಪಿಟಲ್ ಪ್ರೊಟೆಕ್ಟ್ ಆಗಬೇಕು, ಒಂದಷ್ಟು ನಾಲೆಜನ್ನು ಗೇನ್ ಮಾಡಬೇಕು. ಅದು ಬಿಟ್ಟು ನಾನು ಇವತ್ತು ಒಂದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಇಮಿಡಿಯೇಟ್ಲಿ ನಾನು ಅದನ್ನು ಡಬಲ್ ಮಾಡ್ತೀನಿ ಅಥವಾ ನೆಕ್ಸ್ಟ್ ಒನ್ ಇಯರಲ್ಲಿ ಅದನ್ನು ಟ್ರಿಪಲ್ ಮಾಡ್ತೀನಿ, ಡಬಲ್ ಮಾಡ್ತೀನಿ ಅಂತ ಎಕ್ಸ್ಪೆಕ್ಟೇಷನನ್ನು ಇಟ್ಕೊಂಡು ನಾವು ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡಿದರೆ ಅಲ್ಲಿ ಹಣವನ್ನು ಕಳ್ಕೊಳ್ಳುವಂಥ ಸಾಧ್ಯತೆಯೇ ಹೆಚ್ಚಿರುತ್ತೆ. ಸೊ ನೀವು ಏನು ಎಕ್ಸ್ಪೆಕ್ಟ್ ಮಾಡಬೇಕು, ಇವತ್ತು ನಾನು ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, next one year at least ನನ್ನ ಕ್ಯಾಪಿಟಲಲ್ಲಿ ಮ್ಯಾಕ್ಸಿಮಮ್ ಅಮೌಂಟನ್ನು ಸೇವ್ ಮಾಡಬೇಕು ಅಂತ ಇಂಟೆನ್ಷನ್ ಇರಬೇಕಾಗತ್ತೆ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಇಮಿಡಿಯೇಟ್ಲಿ ಯಾರಿಗೂ ಸ್ಟಾಕ್ ಮಾರ್ಕೆಟಲ್ಲಿ ಅರ್ನಿಂಗ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ first one year one and half year ನಮ್ಮ ಫೋಕಸ್ ಏನಿದ್ರು ಲರ್ನಿಂಗ್ ಕಡೆ ಹೋಗಬೇಕಾಗತ್ತೆ, ಹಣವನ್ನು ಅರ್ನ್ ಮಾಡೋದ್ರ ಕಡೆ ಹೋಗಬಾರ್ದು. ನಾವು ಹಣವನ್ನು ಫೋಕಸ್ ಮಾಡಿ ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೆ, ಇನಿಷಿಯಲಿ ನಮಗೆ ಲಾಸ್ ಆಗುತ್ತೆ. ಆ ಲಾಸನ್ನು ನೆಕ್ಸ್ಟ್ ರಿಕವರಿ ಮಾಡಲಿಕ್ಕೆ ಅದ್ರ ಕಡೆ ನಾವು ಒಂದಷ್ಟು ತಪ್ಪುಗಳನ್ನು ಮಾಡ್ತೀವಿ ಹೊರತು ನಮ್ಮ ಫೋಕಸ್ ಕಲಿಯೋದ್ರ ಕಡೆ ಇರೋದಿಲ್ಲ. ಸೊ ಹಾಗಾಗಿ ಫಸ್ಟ್ ಸ್ಟಾಕ್ ಮಾರ್ಕೆಟಲ್ಲಿ ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡುವಾಗ ಕ್ವಿಕ್ ಆಗಿ ನಾನು ಅರ್ನ್ ಮಾಡಬೇಕು ಅನ್ನೋಂಥ ಒಂದು ಇಂಟೆನ್ಷನಿಂದ ನೀವು ಎಂಟರ್ ಆಗಬಾರ್ದಾಗುತ್ತೆ. ಒಂದಷ್ಟು ಥಿಯರಿಟಿಕಲ್ ನಾಲೆಜನ್ನು ಗೈನ್ ಮಾಡಿದ ನಂತರ ನೀವು ಒಂದು ಸ್ಮಾಲ್ ಅಮೌಂಟಿಂದ ಒಂದಷ್ಟು ಪ್ರಾಕ್ಟೀಸನ್ನು ಮಾಡಬೇಕಾಗತ್ತೆ. ಎಕ್ಸ್ಪೀರಿಯನ್ಸ್ ಆಗ್ತಾ ಹೋದಾಗೆ ನಿಮಗೆ ಸ್ಟಾಕ್ ಮಾರ್ಕೆಟ್ನ ಬಿಹೇವಿಯರ್, ಅಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ಬೋದು, ಯಾವ ಮೆಥಡನ್ನು ಫಾಲೋ ಮಾಡ್ಬೋದು, ಯಾವುದ್ರಲ್ಲಿ ನನಗೆ ಬೆಟರ್ ಆಪರ್ಚುನಿಟಿ ತೋರ್ತಾ ಇದೆ ಅಂತ ಗೊತ್ತಾಗುತ್ತೆ. ನೀವು ಇವತ್ತು ಅಕೌಂಟನ್ನು ಓಪನ್ ಮಾಡ್ತೀರಿ, ಒಂದಷ್ಟು ಕ್ಯಾಪಿಟಲ್ ಇಟ್ಕೊಂಡು ಬರ್ತೀರಿ, ಎಲ್ಲೋ ಕೇಳಿರ್ತೀರಿ ಆಪ್ಷನ್ ಬೈಯಿಂಗಲ್ಲಿ ಹಣ ಮಾಡ್ಬೋದು ಅಥವಾ ಈ ರೀತಿ ಬೇರೆ ಬೇರೆ ಮೆಥಡ್ಗಳನ್ನು, ಈ ರೀತಿ ನಿಮಗೆ ಒಂದಷ್ಟು ನಾಲೆಜ್ ಇಲ್ಲದೆ ನೀವು ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡ್ತೀರಿ. ಈ ರೀತಿಯಾದಾಗ ನಿಮ್ಮ ಕ್ಯಾಪಿಟಲ್ ಲಾಸ್ ಆಗುವಂಥ ಸಾಧ್ಯತೆಯೇ ಹೆಚ್ಚಿರುತ್ತೆ. ಸಾಧ್ಯತೆ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ನೀವು ಅಲ್ಲಿ ಹಣವನ್ನು ಕಳ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಒಂದಷ್ಟು ಥಿಯರಿಟಿಕಲ್ ನಾಲೆಜನ್ನು ಪಡೆದ ನಂತರ ಅದನ್ನು ನೀವು ಅಪ್ಲೈ ಮಾಡಲಿಕ್ಕೆ ನೋಡಬೇಕು. ಪ್ರಾಕ್ಟಿಕಲ್ ಆಗಿ ಒಂದಷ್ಟು ಅಪ್ಲೈ ಮಾಡಬೇಕಾಗುತ್ತೆ. ಎಕ್ಸ್ಪೀರಿಯನ್ಸ್ ಆಗ್ತಾ ಹೋದಾಗೆ ಮಾತ್ರ ನಮಗಲ್ಲಿ ಟ್ರೇಡಿಂಗಲ್ಲಿ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಸಾಧ್ಯ ಹೊರತು ನಾಲೆಜ್ ಇಲ್ಲದೆ ಅಥವಾ ಒಂದಷ್ಟು ಥಿಯರಿಟಿಕಲ್ ನಾಲೆಜ್ ಅಥವಾ ಬೇರೆ ಯಾರ ಮೇಲೂ ಡಿಪೆಂಡ್ ಆಗಿ ಟ್ರೇಡಿಂಗನ್ನು ಮಾಡಲಿಕ್ಕೆ ಆಗೋದಿಲ್ಲ. ಸೊ ಒಂದಷ್ಟು ಥಿಯರಿಟಿಕಲ್ ನಾಲೆಜ್ ಪಡೆದ ನಂತರ ಅಲ್ಲಿ ಬೇರೆ ಬೇರೆ ಸೆಗ್ಮೆಂಟ್ಗಳಿದೆ ನಮಗೆ ಟ್ರೇಡ್ ಮಾಡಲಿಕ್ಕೆ. ಇಂಟ್ರಾಡೇ ಇರ್ಬೋದು ಅಥವಾ ಸ್ಟಾಕ್ ಇರ್ಬೋದು, ಫ್ಯೂಚರ್ಸ್ ಇರ್ಬೋದು, ಆಪ್ಷನ್ಸ್ ಇರ್ಬೋದು, ನಿಮಗೆ ಯಾವುದು ಸೂಟ್ ಆಗುತ್ತೆ ಅನ್ನೋ ನೋಡಿಕೊಂಡು ಅದ್ರ ಮೇಲೆ ನಾವು ಫೋಕಸ್ ಮಾಡಿ ಪ್ರಾಕ್ಟೀಸನ್ನು ಮಾಡಬೇಕಾಗುತ್ತೆ ಹೊರತು ಇವತ್ತು ನಾನು ಅಕೌಂಟನ್ನು ಓಪನ್ ಮಾಡ್ತೀನಿ, ನಾಳೆಯಿಂದ ನಾನು ಅರ್ನಿಂಗನ್ನು ಸ್ಟಾರ್ಟ್ ಮಾಡ್ತೀನಿ, ಇಮಿಡಿಯೇಟ್ಲಿ ಒಂದಷ್ಟು ಹಣವನ್ನು ನಾನು ಸ್ಟಾಕ್ ಮಾರ್ಕೆಟಲ್ಲಿ ಅರ್ನ್ ಮಾಡ್ತೀನಿ ಅಂತ ನೀವು ಟ್ರೇಡಿಂಗನ್ನು ಸ್ಟಾರ್ಟ್ ಮಾಡಿದ್ರೆ ಅಲ್ಲಿ ಹಣವನ್ನು ಅರ್ನ್ ಮಾಡಲಿಕ್ಕೆ ಆಗೋದಿಲ್ಲ, ನೀವು ಹಣವನ್ನು ಕಳ್ಕೊಳ್ತೀರಿ. ನಿಮ್ಮ ಇಂಟೆನ್ಷನ್ ಇರುವಂಥದ್ದು at least next one year one and half year ನಾನು ಹಣವನ್ನು ಅರ್ನ್ ಮಾಡೋದಿಲ್ಲ, ಒಂದಷ್ಟು ಹಣವನ್ನು ಲಾಸ್ ಮಾಡಿಕೊಂಡ್ರು ನನ್ನ ಮೇಜರ್ ಕ್ಯಾಪಿಟಲ್ ಹಾಗೆ ಸೇವ್ ಆಗಿರುತ್ತೆ, ನಾನು ಒಂದಷ್ಟು ಲಾಸ್ ಮಾಡಿಕೊಂಡ್ರು ಒಂದಷ್ಟು ಕಲಿಯೋ ಪರ್ಪಸಿಂದ ಲಾಸ್ ಮಾಡ್ಕೊಳ್ತೀನಿ ಹೊರತು ಚಿಕ್ಕ ಅಮೌಂಟನ್ನೇ ಲಾಸ್ ಮಾಡ್ತೀನಿ ಹೊರತು ನನ್ನ ಮೇಜರ್ ಕ್ಯಾಪಿಟಲ್ ನೆಕ್ಸ್ಟ್ ನನಗೆ ಟ್ರೇಡಿಂಗಿಗೆ ಬೇಕು ಅಂತ ಪ್ರೊಟೆಕ್ಟ್ ಮಾಡಿ ಇಡಬೇಕಾಗತ್ತೆ. ಅದರ ಹೊರತಾಗಿ ನೀವು ನಿಮ್ಮ ಮೇಜರ್ ಕ್ಯಾಪಿಟಲನ್ನು ನೀವು ಲರ್ನಿಂಗ್ ಪ್ರೋಸೆಸ್ಸಲ್ಲೇ ಮೊದಲ ಒಂದು ವರ್ಷದಲ್ಲೇ ಕಳ್ಕೊಂಡ್ರೆ ನೆಕ್ಸ್ಟ್ ನಿಮಗೆ ಟ್ರೇಡಿಂಗ್ ಮಾಡಲಿಕ್ಕೆ ಅಲ್ಲಿ ಕ್ಯಾಪಿಟಲ್ ಇರೋದಿಲ್ಲ. ಸೊ ಹಾಗಾಗಿ ಕ್ವಿಕ್ ಅರ್ನಿಂಗ್ನ ಎಕ್ಸ್ಪೆಕ್ಟೇಷನನ್ನು ಬಿಟ್ಟು ಬಿಡಿ, ಒಂದಷ್ಟು ಪೇಷನ್ಸಿಂದ ನೀವು ವೆಯ್ಟ್ ಮಾಡಬೇಕಾಗತ್ತೆ, ಲರ್ನಿಂಗ್ ಕಡೆ ಫೋಕಸನ್ನು ಮಾಡಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್ ಇರುವಂಥದ್ದು, ಹೆಚ್ಚಾಗಿ ಬಿಗಿನರ್ಗಳು ಮಾಡುವಂಥದ್ದು ರಿಸ್ಕನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಯಾವ ರೀತಿ ರಿಸ್ಕನ್ನು ನೆಗ್ಲೆಕ್ಟ್ ಮಾಡ್ತಾರೆ ಅಂತ ನೋಡೋದಾದರೆ, ಒಂದು ಟ್ರೇಡನ್ನು ತಗೊಳ್ತಾರೆ, ಆ ಟ್ರೇಡಲ್ಲಿ ನಾನು ಇಂತಿಷ್ಟು ಅಮೌಂಟನ್ನು ಕಳ್ಕೊಂಡ್ರೆ ಆ ಅಮೌಂಟ್ ಕಳ್ಕೊಂಡಂಥ ಅಮೌಂಟ್, ನಾನು ಲಾಸ್ ಮಾಡ್ಕೊಂಡಂಥ ಅಮೌಂಟ್ ಎಷ್ಟು ಎಫೆಕ್ಟ್ ಬೀರುತ್ತೆ ಅಂತ ಅದು ಅವರು ಟ್ರೇಡ್ ತಗೊಳ್ಳುವ ಮುಂಚೆ ಥಿಂಕ್ ಮಾಡಿರೋದಿಲ್ಲ. ಒಂದು ಟ್ರೇಡನ್ನು ತಗೊಳ್ತಾರೆ, ಅಲ್ಲಿ ಒಂದಷ್ಟು ದೊಡ್ಡ ಅಮೌಂಟ್ನ ಲಾಸನ್ನು ಮಾಡ್ಕೊಳ್ತಾರೆ. ಆ ಲಾಸ್ ಆದ ನಂತರ ಥಿಂಕ್ ಮಾಡ್ತಾರೆ, ಇದು ದೊಡ್ಡ ಲಾಸ್, ಈ ಲಾಸನ್ನು ತಡೆದುಕೊಳ್ಳುವಂಥ ಶಕ್ತಿ ನನಗಿಲ್ಲ ಅಂತ ಥಿಂಕ್ ಮಾಡಿ ನೆಕ್ಸ್ಟ್ ಒಂದಷ್ಟು ಮಿಸ್ಟೇಕ್ಗಳನ್ನು ಮಾಡಲಿಕ್ಕೆ ಹೋಗ್ತಾರೆ. ನನಗೂ ಕೂಡ ಒಂದಷ್ಟು ಕ್ವಶನ್ಗಳು ಬರ್ತದೆ, ಒಂದು ದೊಡ್ಡ ದೊಡ್ಡ ಲಾಸನ್ನು ಮಾಡ್ಕೊಳ್ತಾರೆ, ಲಾಸನ್ನು ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡ್ಬೋದು ಅಂತ ಕೇಳ್ತಾರೆ. ಏನೂ ಮಾಡೋಕ್ಕಾಗೋದಿಲ್ಲ, ನಾನು ಕಳ್ಕೊಂಡ ಹಣ ಹೋಯಿತು, ನೆಕ್ಸ್ಟ್ ಅದು ವಾಪಸ್ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಯಾವುದೇ ಒಂದು ಟ್ರೇಡನ್ನು ತೆಗೆದುಕೊಳ್ಳುವ ಮುಂಚೆ ಆ ಟ್ರೇಡಲ್ಲಿ ಇರುವಂಥ ರಿಸ್ಕ್ನ ಬಗ್ಗೆ ನಾವು ಥಿಂಕ್ ಮಾಡಬೇಕು ಹೊರತಾಗಿ ಅಲ್ಲಿ ಬರುವಂಥ ರಿವಾರ್ಡ್ನ ಬಗ್ಗೆ ಥಿಂಕ್ ಮಾಡಬಾರ್ದು. ರಿವಾರ್ಡ್ ಸೆಕೆಂಡ್ರಿ, ಫಸ್ಟ್ ನಮ್ಮ ಕ್ಯಾಪಿಟಲ್ ಪ್ರೊಟೆಕ್ಷನ್ ಆಗಬೇಕು. ಸೊ ಹಾಗಾಗಿ ಫಸ್ಟ್ ಈ ಟ್ರೇಡಲ್ಲಿ ನಾನು ಕಳ್ಕೊಂಡ್ರೆ ಈ ಟ್ರೇಡಲ್ಲಿ ವರ್ಸ್ಟ್ ಕೇಸ್ ಏನಾದ್ರು ಏನಂತ ಥಿಂಕ್ ಮಾಡಿ ಆ ಟ್ರೇಡನ್ನು ತೊಗೊಳ್ಬೇಕಾಗುತ್ತೆ. ಬಟ್ ನಾವೇನು ಮಾಡ್ತೀವಿ, ಮೆಜಾರಿಟಿ ಪೀಪಲ್ ಏನು ಮಾಡ್ತೀವಿ, ಯಾವುದೊಂದು ಟ್ರೇಡನ್ನು ತಗೊಳ್ಳುವಾಗ ವರ್ಸ್ಟ್ ಕೇಸ್ ಸಿನಾರಿಯೋದ ಬಗ್ಗೆ ಥಿಂಕ್ ಮಾಡೋದಿಲ್ಲ. ಇಲ್ಲಿ ಪ್ರಾಫಿಟ್ ಆದರೆ ನಾನು ಎಷ್ಟು ಪ್ರಾಫಿಟನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡ್ತಾರೆ ಹೊರತು ಇಲ್ಲಿ ನಾನು ಹಣವನ್ನು ಕಳ್ಕೊಂಡ್ರೆ ಎಷ್ಟು ಕಳ್ಕೊಳ್ಬೋದು, ನಾನು ಕಳ್ಕೊಂಡಂಥ ಹಣ ನೆಕ್ಸ್ಟ್ ನನಗೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಥಿಂಕ್ ಮಾಡೋದಿಲ್ಲ. ಸೊ ಮೇಯ್ನಾಗಿ ನಾವು ಫೋಕಸ್ ಮಾಡುವಂಥದ್ದು ನಾನು ಈ ಟ್ರೇಡಲ್ಲಿ ಕಳ್ಕೊಂಡ್ರೆ ಎಷ್ಟು ಅಮೌಂಟನ್ನು ಕಳ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದರೆ ಕ್ಯಾಪಿಟಲ್ ಪ್ರೊಟೆಕ್ಷನ್ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಕ್ಯಾಪಿಟಲ್ ಇದ್ದರೆ ಮಾತ್ರ ನಾಳೆ ನಮ್ಮ ಹತ್ರ ಟ್ರೇಡ್ ಮಾಡಲಿಕ್ಕಾಗತ್ತೆ ಹೊರತು ಒಂದು ಟ್ರೇಡನ್ನು ಮಾಡಿಕೊಂಡು ಇರುವಂಥ ಫಿಫ್ಟಿ ಪರ್ಸೆಂಟ್ ಕ್ಯಾಪಿಟಲನ್ನು ಒಂದು ಟ್ರೇಡಲ್ಲೇ ಕಳ್ಕೊಂಡ್ರೆ ನಾಳೆಗೆ ನಾವು ಟ್ರೇಡ್ ಮಾಡಲಿಕ್ಕೆ ನಮ್ಮ ಹತ್ರ ಕ್ಯಾಪಿಟಲ್ ಇರೋದಿಲ್ಲ, ನಾವು ಇವತ್ತು ಮಾಡಿದಂಥ ಲಾಸನ್ನು ಖಂಡಿತವಾಗಿ ರಿಕವರ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಪ್ರತಿಯೊಂದು ಟ್ರೇಡ್ ತೆಗೆದುಕೊಳ್ಳುವಾಗ ಆ ಟ್ರೇಡಲ್ಲಿ ಎಷ್ಟು ರಿಸ್ಕ್ ಇದೆ, ಕಳ್ಕೊಂಡ್ರೆ ನಾನು ಎಷ್ಟು ಕಳ್ಕೊಳ್ಬೋದು, ಆ ಲಾಸ್ ನನಗೆ ಎಷ್ಟು ದೊಡ್ಡ ಲಾಸ್ ಆಗುತ್ತೆ, ನನ್ನ ಕ್ಯಾಪಿಟಲ್ಗೆ ಆ ಲಾಸ್ ದೊಡ್ಡ ಲಾಸ್ ಆಗುತ್ತಾ ಅನ್ನೋದನ್ನು ಥಿಂಕ್ ಮಾಡಿ ಟ್ರೇಡನ್ನು ತಗೊಳ್ಬೇಕು. ಯಾವುದೊಂದು ಟ್ರೇಡನ್ನು ತಗೊಳ್ಳುವಾಗ ಆ ಲಾಸ್ ನೆಕ್ಸ್ಟ್ ನಾವು ಈಸಿಯಾಗಿ ರಿಕವರ್ ಮಾಡ್ಬೋದು ಅಂತ ಇದ್ದರೆ ಮಾತ್ರ ಆ ಟ್ರೇಡನ್ನು ತಗೊಳ್ಬೇಕು. ನೀವು ತಗೊಳ್ಳುವಂಥ ಲಾಸ್ ನಿಮ್ಮ ಹಿಂದಿನ ಎಲ್ಲ ಪ್ರಾಫಿಟ್ಗಿಂತ ದೊಡ್ಡದಾದ ಲಾಸ್ ಆದರೆ ಖಂಡಿತ ಆ ಟ್ರೇಡನ್ನು ತೊಗೊಳ್ಳಿಕ್ಕೆ ಹೋಗ್ಬಾರ್ದು. ಅಥವಾ ನೆಕ್ಸ್ಟ್ ನಾಳೆ ನಿಮಗೆ ಆ ಲಾಸನ್ನು ರಿಕವರ್ ಮಾಡಲಿಕ್ಕೆ ತುಂಬ ಕಷ್ಟ ಆಗತ್ತೆ ಅಂತಿದ್ದರೆ ಆ ಟ್ರೇಡನ್ನು ನೀವು ತಗೊಳ್ಬಾರ್ದು. ಸೊ ಅದಕ್ಕಾಗಿ ಇಂಪಾರ್ಟೆಂಟ್ ಇರುವಂಥದ್ದು ಪೊಸಿಷನ್ ಸೈಜಿಂಗ್ ಇಂಪಾರ್ಟೆಂಟ್ ಆಗುತ್ತೆ, ರಿಸ್ಕ್ ಮ್ಯಾನೇಜ್ಮೆಂಟ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಒಂದು ಟ್ರೇಡ್ ಸೆಟಪ್ ಸಿಕ್ತು ಅಂತ ಹೇಳಿದ್ರೆ ಅಲ್ಲಿ ಸ್ಟಾಪ್ ಲಾಸ್ ಎಷ್ಟು ಅಂತ ನೀವು ಕ್ಯಾಲ್ಕುಲೇಟ್ ಮಾಡಿ ಅದಕ್ಕನುಗುಣವಾಗಿ ನೀವು ನಿಮ್ಮ ಕ್ವಾಂಟಿಟಿಯನ್ನು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ, ನಿಮ್ಮ ರಿಸ್ಕನ್ನು ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ರಿಸ್ಕ್ ರಿವಾರ್ಡ್ ಫೇವರೇಬಲ್ ಇದ್ದರೆ ಮಾತ್ರ ಆ ಟ್ರೇಡನ್ನು ತಗೊಳ್ಬೇಕು. ಇನ್ನೊಂದು, ಬಿಗಿನರ್ಗಳು ಏನು ಮಾಡ್ತಾರೆ, ಮೈಂಡಲ್ಲಿ ಒಂದು ಸ್ಟಾಪ್ ಲಾಸನ್ನು ಇಟ್ಕೊಳ್ತಾ ಇರ್ತಾರೆ, ನಾನು ಇಲ್ಲಿಗೆ ಬಂದರೆ ನಾನು ಟ್ರೇಡನ್ನು ಕಟ್ ಮಾಡ್ತೀನಿ ಅಂತ ಸಿಸ್ಟಮಲ್ಲಿ ಸ್ಟಾಪ್ ಲಾಸನ್ನು ಹಾಕೋದಿಲ್ಲ. ಬಟ್ ಮಾರ್ಕೆಟಲ್ಲಿ ಬರುತ್ತೆ, ನಿಮಗೆ ಲಾಸನ್ನು ಕೊಡ್ತಾ ಇರುತ್ತೆ, ಬಟ್ ನಿಮಗೆ ಆ ಪಾಯಿಂಟಲ್ಲಿ ಅದನ್ನು ಎಕ್ಸಿಟ್ ಮಾಡಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ರಿಕವರಿ ಆಗಲಿ ಸ್ವಲ್ಪ ರಿಕವರಿ ಆಗಲಿ ಅಂತ ನೋಡ್ತಾ ಇರ್ತೀರಿ, ನಿಮಗೆ ಎಕ್ಸಿಟ್ ಮಾಡಲಿಕ್ಕೆ ಆಗೋದಿಲ್ಲ, ಲಾಸ್ ಕಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಇನ್ನೂ ವೆಯ್ಟ್ ಮಾಡ್ತೀರಿ, ನೀವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ದೊಡ್ಡ ಲಾಸನ್ನು ತಗೊಂಡು ಹೊರಗೆ ಬರ್ತೀರಿ. ಯಾವತ್ತೂ ನಾವು ಟ್ರೇಡಿಂಗಲ್ಲಿ ಈ ರೀತಿ ಮಾಡಬಾರ್ದು, ಒಂದು ಫಿಕ್ಸ್ಡ್ ಲಾಸನ್ನು ಸೆಟ್ ಮಾಡಿಟ್ಕೊಳ್ಬೇಕು. ಸಿಸ್ಟಮಲ್ಲಿ ಸ್ಟಾಪ್ ಲಾಸ್ ಇದ್ದರೆ ಬೆಟರ್, ಇಲ್ಲ ಅಂತೇಳಿದ್ರೆ ನಿಮ್ಮ ಲಾಸ್ ಹಿಟ್ ಆದ ತಕ್ಷಣ ಇಮಿಡಿಯೇಟ್ಲಿ ನೀವು ಪೊಸಿಷನನ್ನು ಕಟ್ ಮಾಡಿಕೊಂಡು ಹೊರಗೆ ಬರಬೇಕು. ಆ ಟ್ರೇಡಲ್ಲಿ ನೆಕ್ಸ್ಟ್ ಇದ್ದರೆ ಅದಕ್ಕೆ ಅರ್ಥ ಇರೋದಿಲ್ಲ, ನಿಮ್ಮ ಲಾಸ್ ದೊಡ್ಡದಾಗುವಂಥ ಸಾಧ್ಯತೆ ಇರುತ್ತೆ. ಸೊ ಸೆಕೆಂಡ್ ಪಾಯಿಂಟ್ ಇರುವಂಥದ್ದು ರಿಸ್ಕನ್ನು ನಾವು ರೆಸ್ಪೆಕ್ಟ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ನಾವು ಫೋಕಸ್ ಮಾಡುವಂಥದ್ದು ಟ್ರೇಡಿಂಗಿಂದ ಎಮೋಷನ್ ಪಾರ್ಟನ್ನು ಹೊರಗಿಡುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಏನಪ್ಪ ಎಮೋಷನ್ ಪಾರ್ಟ್ ಅಂತ ಹೇಳಿದ್ರೆ, ನಾವು ಯಾವುದೊಂದು ಟ್ರೇಡಿಂಗ್ ಡಿಸಿಷನನ್ನು ತಗೊಳ್ಳುವಾಗ ಅಲ್ಲಿ ನಮ್ಮ ಸೆಟಪ್ ಒಂದು ರೀತಿ ಹೇಳ್ತಾ ಇರುತ್ತೆ, ಬಟ್ ನಮ್ಮ ಮನಸ್ಸು ಒಂದು ರೀತಿ ಹೇಳ್ತಾ ಇರುತ್ತೆ. ನಾವು ನಮ್ಮ ಮನಸ್ಸು ಏನು ಹೇಳುತ್ತೆ ಅದನ್ನು ಕೇಳಿಕೊಂಡು ಟ್ರೇಡಿಂಗ್ ಡಿಸಿಷನನ್ನು ತಗೊಳ್ತೀವಿ. ಆಗ ನಾವಲ್ಲಿ ಲಾಸ್ ಮಾಡ್ಕೊಳ್ಳುವಂಥ ಸಾಧ್ಯತೆಯೇ ಹೆಚ್ಚಿರುತ್ತೆ, ಪ್ರಾಫಿಟನ್ನು ಮಾಡಲಿಕ್ಕೆ ನಮಗೆ ಕಷ್ಟ ಆಗುತ್ತೆ. ಯಾಕೆ ನಾವು ಈ ಟ್ರೇಡಿಂಗಲ್ಲಿ ಎಮೋಷ್ನಲ್ ಡಿಸಿಷನನ್ನು ತಗೊಳ್ತೀವಿ ಅಂತ ನೋಡೋದರೆ, ನಾನು ಈ ಹಿಂದೆ ಡಿಸ್ಕಸ್ ಮಾಡಿದಂಥ ಪಾಯಿಂಟ್ ಅದಕ್ಕೆ ಕನೆಕ್ಟ್ ಆಗಿರುತ್ತೆ. ಮೇಯ್ನಾಗಿ ನಾವು ಯಾವಾಗ ಎಮೋಷ್ನಲಿ ಡಿಸಿಷನನ್ನು ತಗೊಳ್ತೀವಿ ಅಂತ ಹೇಳಿದ್ರೆ, ನಾವು ಈ ಹಿಂದೆ ಯಾವುದಾದ್ರೂ ಒಂದು ದೊಡ್ಡ ಲಾಸನ್ನು ಮಾಡ್ಕೊಂಡಿದ್ವಿ ಅಂತಾದರೆ ನೆಕ್ಸ್ಟ್ ನಾವು ತೆಗೆದುಕೊಳ್ಳುವಂಥ ಡಿಸಿಷನ್ಗಳು ಎಮೋಷ್ನಲ್ ಡಿಸಿಷನ್ಗಳಾಗಿರುತ್ತೆ. ಅಲ್ಲಿ ನಮ್ಮ ಇಂಟೆನ್ಷನ್ ಏನಿರುತ್ತೆ, ನಾವು ಆ ಲಾಸನ್ನು ರಿಕವರಿ ಮಾಡಬೇಕು ಅನ್ನೋಂಥ ಒಂದೇ ಇಂಟೆನ್ಷನ್ ಇರುತ್ತೆ. ಹಾಗಾದರೆ ನಾವು ಯಾವ ರೀತಿ ಈ ಎಮೋಷನನ್ನು ಕಂಟ್ರೋಲ್ ಮಾಡೋದು ಅಂತ ನೋಡಿದ್ರೆ, ನಾನು ಈ ಹಿಂದೆ ಡಿಸ್ಕಸ್ ಮಾಡಿದಂಥ ಪಾಯಿಂಟ್, ರಿಸ್ಕನ್ನು ನಾವು ರೆಸ್ಪೆಕ್ಟ್ ಮಾಡಿದಾಗ ಏನಾಗುತ್ತೆ, ನಮ್ಮ ರಿಸ್ಕ್ ಕಡಿಮೆ ಆದಾಗ ನಮ್ಮ ರಿಸ್ಕ್ ಅಪಟೈಟ್ಗೆ ಅನುಗುಣವಾಗಿ ನಾವು ಟ್ರೇಡನ್ನು ತಗೊಂಡು ಅಲ್ಲಿ ಲಾಸ್ ಮಾಡಿಕೊಂಡ್ರೆ ಆ ಲಾಸ್ ನಮಗೆ ತುಂಬ ಏನು ಎಮೋಷನ್ ಡ್ಯಾಮೇಜ್ ಮಾಡೋದಿಲ್ಲ. ನಮ್ಮ ರಿಸ್ಕ್ ಅಪಟೈಟ್ಗಿಂತ ಹೆಚ್ಚಿನ ಲಾಸನ್ನು ನಾವು ತೊಗೊಂಡ್ವಿ, ತುಂಬ ದೊಡ್ಡದಾದ ಲಾಸನ್ನು ನಾವು ತೊಗೊಂಡ್ವಿ ಅಂತ ಹೇಳಿದ್ರೆ ಅದು ನಮಗೆ ಟ್ರೇಡಿಂಗ್ ಸೈಕಾಲಜಿ ಮೇಲೆ ಪ್ರಾಬ್ಲಮನ್ನು ಕೊಡುತ್ತೆ. ನೆಕ್ಸ್ಟ್ ನಾವು ಆ ಲಾಸನ್ನು ರಿಕವರಿ ಮಾಡೋ ಪ್ರೋಸೆಸ್ಸಲ್ಲಿ ಇರ್ತೀವಿ. ಬಟ್ ನಮ್ಮ ಲಾಸೇ ಚಿಕ್ಕ ಲಾಸ್ ಆಗಿತ್ತು, ಅದು ತುಂಬ ಏನು ಎಫೆಕ್ಟ್ ಬೀರಲಿಲ್ಲ, ನಮ್ಮ ಕ್ಯಾಪಿಟಲ್ ಒಂದು ಸ್ಮಾಲ್ ಪಾರ್ಟ್ ಆಗಿತ್ತು ಅಂತ ಹೇಳಿದ್ರೆ ಆಗ ಆ ಲಾಸ್ ನಮಗೆ ತುಂಬ ಏನು ಪ್ರಾಬ್ಲಮನ್ನು ಕೊಡೋದಿಲ್ಲ. ಸೊ ಹಾಗಾಗಿ ಮೇಯ್ನ್ ಇರುವಂಥ ಒಂದು ಮೆಥಡ್ ಎಮೋಷನನ್ನು ಕಂಟ್ರೋಲ್ ಮಾಡಲಿಕ್ಕೆ ನಾವು ರಿಸ್ಕ್ ಮ್ಯಾನೇಜ್ಮೆಂಟನ್ನು ಫಾಲೋ ಮಾಡಬೇಕು. ರಿಸ್ಕ್ ಮ್ಯಾನೇಜ್ಮೆಂಟ್ ಸ್ಟ್ರಿಕ್ಟ್ ಆಗಿರಬೇಕು, ರಿಸ್ಕ್ಗೆ ನಾವು ರೆಸ್ಪೆಕ್ಟನ್ನು ಕೊಡಬೇಕಾಗತ್ತೆ. ಸೆಕೆಂಡ್ ಇರುವಂಥದ್ದು ನಮ್ಮ ಸೆಟಪ್ ಅಥವಾ ಸ್ಟ್ರಾಟಜಿ ಮೇಲೆ ನಮಗೆ ನಂಬಿಕೆ ಇರಬೇಕಾಗತ್ತೆ. ಸೊ ನಾವೇನು ಮಾಡ್ತೀವಿ, ಯೂಟ್ಯೂಬಲ್ಲೋ ಬೇರೆ ಎಲ್ಲೋ ಯಾರೋ ಒಂದು ಹೇಳಿದ ಸ್ಟ್ರಾಟಜಿಯನ್ನು ನೋಡ್ತೀವಿ, ಅದನ್ನು ನೆಕ್ಸ್ಟ್ ಡೇಯಿಂದ ಫಾಲೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಎರಡು ಟ್ರೇಡ್ ಮಾಡ್ತೀವಿ, ಅಲ್ಲಿ ಲಾಸ್ ಆಗುತ್ತೆ. ನೆಕ್ಸ್ಟ್ ಅದನ್ನು ಬಿಟ್ಟು ಬೇರೊಂದು ಸ್ಟ್ರಾಟಜಿಯನ್ನು ಹುಡ್ಕೊಂಡು ಅಲ್ಲಿ ಟ್ರೇಡಿಂಗನ್ನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಖಂಡಿತ ಈ ರೀತಿ ನೀವು ಮಾಡ್ಲಿಕ್ಕೆ ಹೋಗಬೇಡಿ. ಯಾವುದೇ ಒಂದು ಸ್ಟ್ರಾಟಜಿ ಸಿಕ್ಕಿದಾಗ, ಈವನ್ ನಾನು ಯಾವುದೇ ಒಂದು ಸ್ಟ್ರಾಟಜಿನ ಡಿಸ್ಕಸ್ ಮಾಡಿದರೆ ಯೂಟ್ಯೂಬಲ್ಲಿ, ಆ ಸ್ಟ್ರಾಟಜಿಯನ್ನು ನೀವು ಒಮ್ಮೆ ನೋಡಿ, ಅದು ಯಾವ ಮಾರ್ಕೆಟ್ ಕಂಡೀಷನಲ್ಲಿ ಯಾವ ರೀತಿ ಬಿಹೇವ್ ಮಾಡುತ್ತೆ ಅಂತ ನೋಡಿಕೊಂಡು ಒಂದಷ್ಟು ಬ್ಯಾಕ್ ಟೆಸ್ಟ್ ಮಾಡಿ. ಬ್ಯಾಕ್ ಟೆಸ್ಟ್ ಮಾಡಿದಾಗ ಏನಾಗುತ್ತೆ, ಈ ಹಿಂದಿನ ಮಾರ್ಕೆಟ್ ಕಂಡೀಷನಲ್ಲಿ ಆ ಸ್ಟ್ರಾಟಜಿ ಯಾವ ರೀತಿ ಬಿಹೇವ್ ಮಾಡಿದೆ, ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅನ್ನೋದು ನಿಮಗೆ ಸಿಗುತ್ತೆ. ಇನ್ ಕೇಸ್ ಆ ಸ್ಟ್ರಾಟಜಿ ಪ್ರಾಫಿಟೇಬಲ್ ಸ್ಟ್ರಾಟಜಿ ಆಗಿತ್ತು, ನೀವು ಒಂದಷ್ಟು ದಿನದ ಡಾಟಾವನ್ನು ನೋಡಿಕೊಂಡು ಬ್ಯಾಕ್ ಟೆಸ್ಟ್ ಮಾಡಿದ್ರಿ, ಆ ಸ್ಟ್ರಾಟಜಿ ಪ್ರಾಫಿಟೇಬಲ್ ಸ್ಟ್ರಾಟಜಿ ಆಗಿತ್ತು ಅಂತೇಳಿ ನೀವು ಅದನ್ನು ಒಂದಷ್ಟು ಫಾರ್ವರ್ಡ್ ಟೆಸ್ಟ್ ಮಾಡಿ, ನೆಕ್ಸ್ಟ್ ಲೈವ್ ಮಾರ್ಕೆಟಲ್ಲಿ ಅದನ್ನು ಅಬ್ಸರ್ವ್ ಮಾಡಿ ಅಥವಾ ವರ್ಚುವಲ್ ಟ್ರೇಡನ್ನು ಮಾಡಿ ನೋಡಿ. ಅಲ್ಲಿ ಕೂಡ ನಿಮಗೆ ಆ ಸ್ಟ್ರಾಟಜಿ ಸೂಟ್ ಆಗುತ್ತೆ ಅಂತಿದ್ರೆ ಅಥವಾ ನಿಮ್ಗೆ ಏನಾದರೂ ಚೇಂಜಸ್ ಬೇಕು ಅಂತಿದ್ರೆ ಅಲ್ಲಿ ಆ ಚೇಂಜಸನ್ನು ಮಾಡಿಕೊಂಡು ಅಲ್ಲಿ ನಿಮಗೆ ಒಂದಷ್ಟು ರಿಸಲ್ಟ್ ಸಿಕ್ಕಿರುತ್ತೆ, ಪ್ರಾಫಿಟೇಬಲ್ ರಿಸಲ್ಟ್ ಸಿಕ್ಕಿರುತ್ತೆ. ಇನ್ ಕೇಸ್ ಪ್ರಾಫಿಟೇಬಲ್ ರಿಸಲ್ಟ್ ಇಲ್ಲ, ಆ ಸ್ಟ್ರಾಟಜಿ ಏನು ರಿಸಲ್ಟನ್ನು ಕೊಡ್ತಾ ಇಲ್ಲ ಅಂತೇಳಿ ನೀವು ಅದನ್ನು ಯೂಸ್ ಮಾಡುವಂಥದ್ದು ತಪ್ಪಾಗುತ್ತೆ. ಇನ್ ಕೇಸ್ ಆ ಸ್ಟ್ರಾಟಜಿ ಪ್ರಾಫಿಟೇಬಲ್ ರಿಸಲ್ಟನ್ನು ಕೊಡ್ತಾ ಇದೆ ಅಂತೇಳಿ ನೆಕ್ಸ್ಟ್ ನೀವು ಆ ಸ್ಟ್ರಾಟಜಿಯನ್ನು ಇಂಪ್ಲಿಮೆಂಟ್ ಮಾಡಿದಾಗ ನಿಮಗೆ ಒಂದೆರಡು ಲಾಸ್ ಆದರೆ ಆ ಲಾಸ್ಗಳು ನಿಮಗೇನು ತುಂಬ ಎಫೆಕ್ಟ್ ಮಾಡೋದಿಲ್ಲ. ಯಾಕೆ? ಆ ಸ್ಟ್ರಾಟಜಿ ಈ ಹಿಂದೆ ಒಂದಷ್ಟು ಪರ್ಫಾರ್ಮೆನ್ಸನ್ನು ಮಾಡಿದೆ, ನೀವು ನಿಮ್ಮ ಎಲ್ಲ ರೂಲ್ಸನ್ನು ಫಾಲೋ ಮಾಡ್ತಾ ಇದ್ದೀರಿ. ಈ ಹಿಂದೆ ಆ ರೂಲ್ಸನ್ನು ಫಾಲೋ ಮಾಡಿದಾಗ ಆ ಸ್ಟ್ರಾಟಜಿ ಪರ್ಫಾರ್ಮ್ ಮಾಡಿದೆ, ಪ್ರಾಫಿಟನ್ನು ಕೊಟ್ಟಿದೆ, ನೆಕ್ಸ್ಟ್ ಕೊಡುವಂಥ ಸಾಧ್ಯತೆ ಹೆಚ್ಚಿರೋದ್ರಿಂದ ನಿಮಗೆ ನಿಮ್ಮ ಸ್ಟ್ರಾಟಜಿಯ ಮೇಲೊಂದು ಕಾನ್ಫಿಡೆನ್ಸ್ ಇರುತ್ತೆ. ಆಗ ನೀವು ಒಂದೆರಡು ಲಾಸ್ ಆದರೂ ಕೂಡ ಕಾನ್ಫಿಡೆನ್ಸಿಂದ ನೆಕ್ಸ್ಟ್ ಆ ಸ್ಟ್ರಾಟಜಿಯನ್ನು ಫಾಲೋ ಮಾಡಲಿಕ್ಕಾಗತ್ತೆ, ರೂಲ್ಸನ್ನು ಫಾಲೋ ಮಾಡಲಿಕ್ಕಾಗತ್ತೆ. ನೀವು ಯಾವುದೊಂದು ರ್ಯಾಂಡಮ್ ಸ್ಟ್ರಾಟಜಿಯನ್ನು ತಗೊಂಡು ಟ್ರೇಡ್ ಮಾಡ್ಲಿಕ್ಕೆ ಹೋದರೆ ಆ ಸ್ಟ್ರಾಟಜಿ ಯಾವಾಗ ವರ್ಕ್ ಆಗುತ್ತೆ, ಯಾವ ರೀತಿ ಮಾರ್ಕೆಟ್ ಬಿಹೇವಿಯರಲ್ಲಿ, ಯಾವ ಮಾರ್ಕೆಟ್ ಕಂಡೀಷನಲ್ಲಿ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಿಲ್ಲದಿದ್ದರೆ ಆ ಸ್ಟ್ರಾಟಜಿ ಒಂದೆರಡು ಲಾಸ್ ಕೊಟ್ಟಾಗ ನೀವು ಆ ಸ್ಟ್ರಾಟಜಿಯನ್ನು ಬಿಟ್ಟು ಇನ್ನೊಂದು ಸ್ಟ್ರಾಟಜಿಗೆ ಜಂಪ್ ಮಾಡ್ತೀರಿ. ಈ ರೀತಿ ಆದಾಗ ನೀವು ಪ್ರಾಫಿಟನ್ನು ಮಾಡಲಿಕ್ಕೆ ಆಗೋದಿಲ್ಲ, ನಿಮ್ಮ ಟ್ರೇಡಿಂಗನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಯಾವುದೊಂದು ಸ್ಟ್ರಾಟಜಿ ಇದ್ರೂ ಕೂಡ, ಒಂದು ಸಿಂಪಲ್ ಸ್ಟ್ರಾಟಜಿ ಇದ್ರೂ ಕೂಡ ಅದನ್ನು ಫೋಕಸ್ ಮಾಡಿ ಆ ಸ್ಟ್ರಾಟಜಿಯ ಎ ಟು ಝೆಡ್ ನಿಮಗೆ ಗೊತ್ತಿರಬೇಕು, ಆ ಸ್ಟ್ರಾಟಜಿ ಯಾವ ರೀತಿ ಬಿಹೇವ್ ಮಾಡುತ್ತೆ ಅಂತ ಗೊತ್ತಿದ್ರೆ ಆ ಸ್ಟ್ರಾಟಜಿ ಮೇಲೆ ನಿಮಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಒಂದೆರಡು ಕಂಟಿನ್ಯೂಸ್ ಲಾಸ್ ಕೊಟ್ಟರು ಕೂಡ ಆ ಸ್ಟ್ರಾಟಜಿ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಹೋಗೋದಿಲ್ಲ. ಆಗ ನಿಮ್ಮ ರೂಲ್ಸನ್ನು ಫಾಲೋ ಮಾಡಲಿಕ್ಕಾಗತ್ತೆ, ಆಗ ನಿಮ್ಮ ಎಮೋಷನನ್ನು ನೀವು ಕಂಟ್ರೋಲ್ ಮಾಡಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಎರಡು ಮೆಥಡ್ ಎಮೋಷನನ್ನು ಕಂಟ್ರೋಲ್ ಮಾಡಲಿಕ್ಕೆ ಇರುವಂಥದ್ದು. ಒಂದು, ನೀವು ನಿಮ್ಮ ರಿಸ್ಕ್ ಮ್ಯಾನೇಜ್ಮೆಂಟನ್ನು ಫಾಲೋ ಮಾಡಬೇಕಾಗತ್ತೆ. ನೆಕ್ಸ್ಟ್, ನಿಮ್ಮ ಸ್ಟ್ರಾಟಜಿ ಬಗ್ಗೆ ನಿಮಗೆ ಕಂಪ್ಲೀಟ್ ಆದ ನಾಲೆಜ್ ಇರಬೇಕಾಗತ್ತೆ. ಆ ಸ್ಟ್ರಾಟಜಿಯನ್ನು ನೀವು ಪ್ರಾಪರ್ ಆಗಿ ಫಾಲೋ ಮಾಡಬೇಕಾಗತ್ತೆ. ಈ ರೀತಿ ಫಾಲೋ ಮಾಡೋದ್ರಿಂದ ನಿಮ್ಮ ಎಮೋಷನ್ ಪಾರ್ಟನ್ನು ನೀವು ಟ್ರೇಡಿಂಗಿಂದ ಅವಾಯ್ಡ್ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ಯಾವತ್ತೂ ಅವಾಯ್ಡ್ ಮಾಡಲಿಕ್ಕೆ ಆಗುತ್ತೆ ಅಂತಲ್ಲ, ಒಂದಷ್ಟು ನೈಂಟಿ ಪರ್ಸೆಂಟ್ ಅವಾಯ್ಡ್ ಮಾಡಿದ್ರೆ ನಮ್ಮ ಟ್ರೇಡಿಂಗ್ ರಿಸಲ್ಟ್ ಬೆಟರ್ ಆಗುತ್ತೆ. ಸೊ ಹಾಗಾಗಿ ಈ ಮೂರು ಮೆಥಡನ್ನು ನಾವು ಸ್ಟ್ರಿಕ್ಟಾಗಿ ಫಾಲೋ ಮಾಡೋದ್ರಿಂದ ನಮ್ಮ ಟ್ರೇಡಿಂಗಲ್ಲಿ ನಾವು ಇಂಪ್ರೂವ್ಮೆಂಟನ್ನು ಮಾಡ್ಕೊಳ್ಬೋದು. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.